ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇರೋದೇನೆಂದ್ರೆ, ಇದುವರೆಗೂ ನಮ್ಗೆ ಒಂದು ಕಂತು ಬಂದಿಲ್ಲ ಅಂತ. ಹಾಗೆ ಒಂದು ಕಂತು ಬಂದಿದೆ, ಉಳಿದಿರೋ ಕಂತುಗಳು ಬಂದಿಲ್ಲ, ಯಾವಾಗ ಬರುತ್ತೆ, ಏನ್ ಮಾಡಬೇಕು, ಮತ್ತೆ ನಾಲ್ಕನೇ ಕಂತು ಐದನೇ ಕಂತು ಇನ್ನೂ ಬಂದಿಲ್ಲ, ಇದೆಲ್ಲ ಯಾವಾಗ ಬರುತ್ತೆ, ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಅಡಿ ಯಾರ್ಯಾರು ಅರ್ಜಿ ಹಾಕಿದ್ರೋ ಅವ್ರಿಗೆಲ್ಲರಿಗೂ ನೇರವಾಗಿ ಡಿ ಬಿ ಟಿ ಮುಖಾಂತರ ಹಣ ಜಮಾ ಆಗ್ತಾ ಇತ್ತು. ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ರೋ ಅಷ್ಟು ಜನಕ್ಕೆ ಐದು ಕೆ ಜಿ ಅಕ್ಕಿ ಬದಲು ಹಣನ ಜಮಾ ಮಾಡ್ತಾ ಇತ್ತು ಗೌರ್ಮೆಂಟು. ಈ ರೀತಿ ಡಿ ಬಿ ಟಿ ಯಾರ್ಯಾರಿಗೆ ಆಕ್ಟಿವ್ ಇತ್ತೋ ಅವ್ರಿಗೆಲ್ಲರಿಗೂ ಗೃಹಲಕ್ಷ್ಮಿ ಯೋಜನೆ ಯಾವುದೇ ತೊಂದರೆ ಇಲ್ಲದೆ ಆಲ್ರೆಡಿ ರಿಜಿಸ್ಟರ್ ಆಗಿರೋ ಬ್ಯಾಂಕ್ ಅಕೌಂಟ್ಸ್ಗೆ ಹಣ ಜಮಾ ಆಗ್ತಾ ಇತ್ತು. ಆಧಾರ್ ಸೀಡಿಂಗ್ ಯಾರು ಮಾಡಿಸಿರ್ಲಿಲ್ಲ ಅಂತವ್ರಿಗೆ ಒಂದನೇ ಕಂತು ಎರಡನೇ ಕಂತು ಬರಲಿಲ್ಲ. ನಂತರ ಅವರು ಸಹ N P C I mapping ಅಂದರೆ ಆಧಾರ್ ಸೀಡಿಂಗ್ ಮಾಡಿಸಿಲ್ಲ ಅಂದರೆ ನಮ್ಗೆ ಹಣ ಬರೋದಿಲ್ಲ ಅಂತ ಅರ್ಥಕೊಂಡು N P C I mapping ಮಾಡಿಸ್ತಾರೆ. ಅಂಥವ್ರಿಗೂ ಸಹ ಆಮೇಲೆ ಒಂದನೇ ಕಂತು ಎರಡನೇ ಕಂತು ಹಾಗೆ ಪೆಂಡಿಂಗ್ ಇದ್ದಂಥ ಎಲ್ಲ ಕಂತಿನ ಹಣನೂ ಅವ್ರ ಅಕೌಂಟ್ಗೆ ಜಮಾ ಆಗ್ತಾ ಬಂತು. ಸೊ ಈಗ ಒಂದು ಕಂತು ಬರದೇ ಇರೋರು ಫಸ್ಟ್ ಏನಾಗಿದೆ ಪ್ರಾಬ್ಲಮ್ ಅಂತ ತಿಳ್ಕೊಳ್ಬೇಕು ಅಂತಂದ್ರೆ ಏನು ಮಾಡಬೇಕು ಅಂದರೆ, ಈ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರೋರು ಫಸ್ಟು ನೀವು ಯಾವುದೇ ರೀತಿ ಮಾಹಿತಿ ಕಣಜ ಆಗಲಿ ಅಥವಾ ಡಿ ಬಿ ಟಿ ಕರ್ನಾಟಕ ಆ್ಯಪ್ನಲ್ಲಾಗಲಿ ಎಲ್ಲೂ ಚೆಕ್ ಮಾಡೋಕೆ ಹೋಗ್ಬಿಡಿ. ಡೈರೆಕ್ಟು ನೀವು ನಿಮ್ಮ ಹತ್ತಿರದ ನಾಗರಿಕ ಸೇವಾ ಕೇಂದ್ರ ಅಂದರೆ ಗ್ರಾಮವನ್ನು, ಕರ್ನಾಟಕವನ್ನು ಅಥವಾ ಬೆಂಗಳೂರನ್ನು ಯಾವ್ದು ಹತ್ತಿರ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಅರ್ಜಿಯ ಸ್ಟೇಟಸ್ನ ಒಂದ್ಸತಿ ಚೆಕ್ ಮಾಡಿಸಿ. ಕೆಲವು status push to D B T ಅಂತ ಇದೆ, ಇನ್ನು ಕೆಲವ್ರದ್ದು ಮೊದಲು ಪೆಂಡಿಂಗ್ ಅಂತ ಇತ್ತು, ಈಗ push to D B T ಅಂತ ಇದೆ, ಇನ್ನು ಕೆಲವರಿಗೆ ಸಕ್ಸಸ್ ಅಂತ ಇದೆ, ಆದರೂ ಅವ್ರಿಗೆ ಹಣ ಜಮಾ ಆಗಿಲ್ಲ. ಈ ರೀತಿ ಇದ್ರೆ push to D B T ಅಥವಾ ಸಕ್ಸಸ್ ಅಂತ ಯಾರ್ದಿರುತ್ತೋ ಅಂತವ್ರದ್ದು ನಿಮ್ಮ ಟೆಕ್ನಿಕಲ್ ಇಶ್ಯೂಸ್ನೆಲ್ಲ ರಿಸಾಲ್ವ್ ಮಾಡಿಸ್ಕೊಂಡಿದ್ದೀರಾ, ಅದಕ್ಕೆ ನಿಮ್ದು ಸ್ಟೇಟಸ್ ಈ ತರ ತೋರಿಸ್ತಾ ಇರುತ್ತೆ. ಗೌರ್ಮೆಂಟ್ ಕಡೆಯಿಂದ ಟೆಕ್ನಿಕಲ್ ರೀಸನ್ಸ್ ಇಂದ ಇದೇನೋ ಸ್ಟಕ್ ಆಗಿರ್ಬೋದು, ಬಟ್ ನಿಮ್ಗೆ ಖಂಡಿತವಾಗೂ ಹಣ ಬಂದೇ ಬರುತ್ತೆ. ಮೊದಲು ನಿಮ್ಗೆ ಹಣ ಬಂದಿತ್ತು, ಆಮೇಲೆ ನಿಮ್ಗೆ ಏನಾದ್ರೂ ಹಣ ಬರೋ ಸ್ಟಾಪ್ ಆಗಿ ಜಿ ಎಸ್ ಟಿ ರಿಟರ್ನ್ಸ್ ಅಂತ ಏನಾದ್ರು ಸ್ಟೇಟಸ್ ಬಂದಿದೆ ಅಂತಂದ್ರೆ, ಹೀಗೆ ಸುಮಾರು ಒಂದು ಎಂಬತ್ತು ಸಾವಿರ ಅರ್ಜಿಗಳಿಗೆ ಈ ತರ ಜಿ ಎಸ್ ಟಿ ರಿಟರ್ನ್ಸ್ ಅಥವಾ ಟ್ಯಾಕ್ಸ್ ಫೈಲಿಂಗ್ ಅಂತ ಬಂದಿದೆ. ನೀವೇನಾದ್ರೂ ನಿಜವಾಗ್ಲೂ ಟ್ಯಾಕ್ಸ್ ಫೈಲಿಂಗ್ ಮಾಡ್ತಾ ಇದ್ರೆ ಅಥವಾ ಜಿ ಎಸ್ ಟಿ ರಿಟರ್ನ್ಸ್ ಮಾಡ್ತಾ ಇದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಇನ್ ಕೇಸ್ ನೀವೇನಾದರೂ ಜಿ ಎಸ್ ಟಿ ಕಟ್ತಾ ಇಲ್ಲ, ಮೊದಲು ಕಟ್ತಾ ಇದ್ರೆ ಇವಾಗ ಜಿ ಎಸ್ ಟಿ ಫೈಲಿಂಗ್ ಆಗ್ತಾ ಇಲ್ಲ ನಿಮ್ಮದು, ಈಗ ಬಿಸ್ನೆಸ್ ಸ್ಟಾಪ್ ಆಗಿದೆ ಅಂತಂದ್ರೆ ಅಥವಾ ಮಿಸ್ ಆಗಿ ಆ ಥರ ಏನಾದರೂ ಸ್ಟೇಟಸ್ ತೋರಿಸ್ತಾ ಇದ್ರೆ ನೀವು ಖಂಡಿತ ಸಿ ಡಿ ಪಿ ಆಫೀಸ್ಗೆ ಹೋಗಿ ಅವ್ರ ಹತ್ರ ನೀವು ಈ ಡೀಟೇಲ್ಸ್ನ ಕೊಟ್ಬಿಟ್ಟು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಹಾಗೇನೆ ಒಂದು ಕಂತು ಬಂದಿದೆ, ಆಮೇಲೆ ಯಾವುದೇ ಕಂತು ಬಂದಿಲ್ಲ ಅಂತನ್ನೋರು ಸಹ ಸೇವಾ ಕೇಂದ್ರಗಳಿಗೆ ಹೋಗಿ ಅಲ್ಲಿ ನಿಮ್ಮ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡಿಸ್ಬೇಕಾಗತ್ತೆ. ಇದುವರೆಗೂ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಜನಕ್ಕೆ ಆಲ್ರೆಡಿ ಐದನೇ ಕಂತು ಬಂದಿದೆ, ಇವರು ಆರನೇ ಕಂತಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಒಂದು ಕಂತು ಬಂದು ಆಮೇಲೆ ಯಾವುದೋ ಕಂತು ಬಂದಿಲ್ಲ ಅಥವಾ ಒಂದು ಕಂತು ಬಂದಿಲ್ಲ ಅನ್ನೋರು ನಿಮ್ದು ಕಡೆಯಿಂದನೂ ಕೆಲವೊಂದು ಇಶ್ಯೂಸ್ ಇರುತ್ತೆ. ಏನಂದ್ರೆ ಆಧಾರ್ ಸೀಡಿಂಗ್ ಮಾಡಿಸಿರಲ್ಲ, N P C I mapping ಆಗಿರಲ್ಲ, ನೇಮ್ ಮಿಸ್ ಮ್ಯಾಚ್ ಇರುತ್ತೆ, ಈ ಡೀಟೇಲ್ಸ್ನ ಅಪ್ಡೇಟ್ ಮಾಡಿಸಿರ್ತೀರ. ಈ ಅಪ್ಡೇಟ್ ಮಾಡಿಸಿರೋದು ಗೌರ್ಮೆಂಟ್ ವೆಬ್ಸೈಟ್ಸ್ ಅಲ್ಲಿ ಅಪ್ಡೇಟ್ ಆಗಬೇಕು. ಈ ಅಪ್ಡೇಟ್ ಆಗೋದಕ್ಕೆ ಕೆಲವೊಂದ್ಸತಿ ಗೌರ್ಮೆಂಟ್ ವೆಬ್ಸೈಟ್ಸ್ ಅಲ್ಲಿ ನಿಧಾನ ಆಗುತ್ತೆ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿರ್ತೀರಾ, ಹಾಗೇನೆ ಇ ಕೆ ವೈ ಸಿ ಅವಶ್ಯಕತೆ ಇರುತ್ತೆ. ಇ ಕೆ ವೈ ಸಿ ಅವಶ್ಯಕತೆ ಇರೋದ್ರಿಂದ ನೀವು ಅದನ್ನ ಅಪ್ಡೇಟ್ ಮಾಡಿಸಿರ್ತೀರಾ. ಈ ಥರ ಯಾವುದೇ ಇಶ್ಯೂಸ್ ಇದ್ರೂ ಇದೆಲ್ಲ ಅಪ್ಡೇಟ್ ಆಗೋಕ್ಕೆ ಸುಮಾರು ಒಂದೂವರೆಯಿಂದ ಮೂರು ತಿಂಗಳವರೆಗೂ ಟೈಮ್ ತಗೊಳುತ್ತೆ. ಇನ್ನೊಂದು ಪ್ರಾಬ್ಲಮ್ ಏನಂದರೆ ನಿಮ್ಮದು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಮೂರರಲ್ಲೂ ನಿಮ್ಮ ಹೆಸರು ಒಂದೇ ಥರ ಇರಬೇಕು. ಯಾವುದ್ರಲ್ಲಿ ಮಿಸ್ ಮ್ಯಾಚ್ ಆದ್ರೂ ಸಹ ಡಿ ಬಿ ಟಿಯಲ್ಲಿ ನಿಮ್ಮ ಹಣ ಪ್ರೋಸೆಸ್ ಆಗೋದಿಲ್ಲ.
ಸೇವಾ ಕೇಂದ್ರಗಳಲ್ಲಿ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡಿಸಿದಾಗ ಈ ರೀತಿ ಏನಾದರೂ ಇಶ್ಯೂಸ್ ಬಂದರೆ, ನೀವು ಇನ್ನೂ ಅಪ್ಡೇಟ್ಸ್ ಮಾಡಿಸಿಲ್ಲ ಅಂದರೆ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅಕಸ್ಮಾತ್ ಅಪ್ಡೇಟ್ ಮಾಡಿಸಿನೂ ನೀವು ವೆಯ್ಟ್ ಮಾಡ್ತಾ ಇದ್ದರೆ ಇದು ಖಂಡಿತ ನಿಧಾನ ಆಗುತ್ತೆ ಗೌರ್ಮೆಂಟ್ ವೆಬ್ಸೈಟ್ಸಲ್ಲಿ ಅಪ್ಡೇಟ್ ಆಗೋದಕ್ಕೆ. ಸೊ ವೆಯ್ಟ್ ಮಾಡಿ. Thanks for watching. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.